ರಾಜಕೀಯ ಪಕ್ಷಗಳಲ್ಲಿ ಅದು ಒಂದು ಅಂತ ನಾವು ಪರಿಗಣನೆ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಅದು ಭಾರತದ ಸಂವಿಧಾನವನ್ನು ಪೂರ್ಣ ಪ್ರಮಾಣದಲ್ಲಿ ಒಪ್ತಾ ಇಲ್ಲ, ಇಲ್ಲಿನ ಸಾಮಾಜಿಕ ನ್ಯಾಯವನ್ನು ಒಪ್ತಾ ಇಲ್ಲ. ಅವರು ಅವರದೇ ಆದಂಥ ಹಿಡನ್ ಅಜೆಂಡಾಗಳನ್ನು ಇಟ್ಕೊಂಡು ಸಮಾಜವನ್ನು ಒಡೆಯೋ ಕೆಲಸಗಳನ್ನು ಮಾಡ್ತಿದ್ದಾರೆ. ಮತ್ತು ಯಾರ್ದೋ ನಿರ್ದೇಶನದವನ್ನು ತಾವು ಜಾರಿಗೆ ತರೋ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ. ಹಾಗಾಗಿ ಬಿ ಜೆ ಪಿ ಅತ್ಯಂತ ಅಪಾಯಕಾರಿಯಾದ ರಾಜಕೀಯ ಪಕ್ಷವಾಗಿ ಈ ದೇಶದಲ್ಲಿ ನೆಲೆಯೂರ್ತಾ ಇದೆ. ಹಾಗಾಗಿ ಬಿ ಜೆ ಪಿಯನ್ನು ಅಧಿಕಾರದಿಂದ ಕೆಳಗಿಳಿಸಲೇಬೇಕು ಅನ್ನೋ ತೀರ್ಮಾನಕ್ಕೆ ನಾವೆಲ್ಲ ದಲಿತ ಸಮುದಾಯ, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ನಾವು ಬಂದಿದ್ದೀವಿ. ಭಾಳ ಮುಖ್ಯವಾಗಿ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡೋದೇನಪ್ಪ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಬಂದರು. ಮೋದಿ ಬಂದಾಗ ಅವರು ಏನೇನು ಘೋಷಣೆಗಳನ್ನು ಕೊಟ್ಟಿದ್ದರು, ಒಂದೇ ಒಂದನ್ನು ಇದುವರೆಗೆ ಅವರು ಜಾರಿ ಮಾಡಿಲ್ಲ. ಅವರು ಕಪ್ಪು ಹಣ ತರ್ತೀನಿ ಅಂದರು, ತರಲಿಲ್ಲ. ಎರಡು ಕೋಟಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತಂದರು, ಕೊಡಲಿಲ್ಲ. ಬೇರೆ ಏನನ್ನು ಅವ್ರು ಮಾಡಿದ್ದಾರೆ ಈ ದೇಶದಲ್ಲಿ? ಅವರು ಕೊಟ್ಟ ಆಶ್ವಾಸನೆಗಳಲ್ಲಿ ಏನೂ ಮಾಡಿಲ್ಲ ಮಾಡಿಲ್ಲ ಅವರು. ಭಾಳ ದೊಡ್ಡ ಘೋಷಣೆ ಅವರು ಕೊಟ್ಟಿದ್ದು, ಭ್ರಷ್ಟಾಚಾರವನ್ನು ತೊಡೆದಾಕ್ತೀನಿ ನಾನು, ಭ್ರಷ್ಟಾಚಾರಿಗಳನ್ನು ಜೈಲಿಗೆ ಹಾಕ್ತೀನಿ ಅಂತ ಅವ್ರು ಹೇಳ್ತಾ ಇದ್ರು. ಆದರೆ ಇವತ್ತು ಏನಾಗಿದೆ ಅಂತಂದರೆ, ಅತ್ಯಂತ ಕಡು ಭ್ರಷ್ಟಾಚಾರಿಗಳನ್ನು ಹುಡುಕಿ ಹುಡುಕಿ ತಮ್ಮ ಪಕ್ಷಕ್ಕೆ ಸೇರಿಸ್ಕೋತಾ ಇದ್ದಾರೆ. ಭ್ರಷ್ಟಾಚಾರನ ನಾನು ಭ್ರಷ್ಟಾಚಾರಿಗಳನ್ನು ಜೈಲಿಗೆ ಹಾಕ್ತೀನಿ ಅಂತ ಘೋಷಣೆ ಮಾಡ್ಕೊಂಡು ಬಂದ ಪ್ರಧಾನಮಂತ್ರಿ ದೇಶದ ಅತ್ಯಂತ ಕಡು ಭ್ರಷ್ಟರನ್ನ, ಎಲ್ಲ ಪಕ್ಷದಲ್ಲಿರೋ ಭ್ರಷ್ಟರನ್ನ ಬಿ ಜೆ ಪಿ ಕರ್ಕೊಂಬಂದು ಅವ್ರನ್ನ ಸೇರಿಸ್ಕೋತಾ ಇದ್ದಾರೆ. ಅಂದರೆ ಏನರ್ಥ ಅದು? ಜೈಲಿಗೆ ಹೋಗ್ಬೇಕಾದ್ರನ್ನ ಬಿ ಜೆ ಪಿಗೆ ಸೇರಿಸ್ಕೋತಾ ಇದ್ದಾರೆ ಅಂದರೆ ಬಿ ಜೆ ಪಿನೇ ಜೈಲು ಮಾಡೋಕ್ಕೆ ಹೊರಟಿದ್ದಾರೆ ನರೇಂದ್ರ ಮೋದಿ ಅಂತ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ. ಜೈಲಲ್ಲಿ ಇರಬೇಕಾದ್ರೆ ಬಿ ಜೆ ಪಿಲಿ ಇದ್ದಾರೆ ಅಂದರೆ ಬಿ ಜೆ ಪಿನೇ ಜೈಲಾಗಬೇಕಲ್ವ? ಹಾಗಾಗಿ ನರೇಂದ್ರ ಮೋದಿ ಏನು ಹೇಳ್ತಾ ಇದ್ದಾರೋ ಅದಕ್ಕೆ ತದ್ವಿರುದ್ಧವಾಗಿ ಅವರು ನಡ್ಕೋತಾ ಇದ್ದಾರೆ. ಒಂದು ಕಡೆ ಹಿಂದೆ ಎಂದೂ ಕಾಣದೇ ಇರೋಂಥ ನಿರುದ್ಯೋಗ ಈ ದೇಶದಲ್ಲಿದೆ. ನಿರುದ್ಯೋಗ ನಿರಂತರವಾಗಿ ಹೆಚ್ಚಾಗ್ತಾ ಇದೆ, ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಅದು ಅನ್ಇಮ್ಯಾಜಿನಬಲ್. ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಬೀದಿ ಬೀದಿಲಿ ಬಾಯಿ ಬಡ್ಕೋತಾ ಇದ್ರು ಬಿ ಜೆ ಪಿಯವರು ಹತ್ತು ವರ್ಷದಿಂದ. ಇವತ್ತು ಎಷ್ಟಾಗಿದೆ ಗ್ಯಾಸ್ ಸಿಲಿಂಡ್ರು, ಪೆಟ್ರೋಲ್ ಎಷ್ಟಾಗಿದೆ, ಡೀಸೆಲ್ ಎಷ್ಟಾಗಿದೆ? ಪ್ರತಿಯೊಬ್ಬ ಬಡವನ ಮೇಲೂ ಕೊಂಡ್ಕೊಳ್ಳೋ ಒಂದು ಬೆಂಕಿಪಟ್ಟಣ, ಬೀಡಿ ಮೇಲೂ ಇವತ್ತು ಟ್ಯಾಕ್ಸ್ ಹಾಕಿದ್ದಾರೆ. ಕೂಲಿಕಾರ, ಭಿಕ್ಷುಕ ಇವತ್ತು ಟ್ಯಾಕ್ಸ್ ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ. ಬೆಲೆ ಏರಿಕೆ ಆಗಿದೆ. ಮತ್ತು ಬಡ ಜನರಿಗೆ, ದುರ್ಬಲ ವರ್ಗದವರಿಗೆ, ದಲಿತರಿಗೆ, ಹಿಂದುಳಿದವರದವರಿಗೆ ಏನೇನು ಅನುಕೂಲಗಳನ್ನು ಸರ್ಕಾರ ಕಲ್ಯಾಣ ಕಾರ್ಯಕ್ರಮದ ವೆಲ್ಫೇರ್ ಸ್ಟೇಟು ಭಾರತ ದೇಶದ ಇದನ್ನು ಕ ಕಂಡಿರೋದು, ಆ ವೆಲ್ಫೇರ್ ಸ್ಟೇಟನ್ನು ಕಲ್ಪನೆಗೆ ವಿರುದ್ಧವಾಗಿ ಎಲ್ಲವನ್ನೂ ನಿಲ್ಲಿಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಹೋಗಿದ್ದಾರೆ ಅಂತಂದರೆ, ಒಂದನೇ ತರಗತಿಯಿಂದ ಎಂಟನೇ ತರಗತಿಯ ಮಕ್ಕಳಿಗೆ, ದಲಿತರ ಮಕ್ಕಳಿಗೆ, ಹಿಂದುಳಿದ ವರ್ಗದ ಮಕ್ಕಳಿಗೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು ಇದುವರೆಗೆ. ಆ ಸ್ಕಾಲರ್ಶಿಪ್ಪನ್ನು ಬಿ ಜೆ ಪಿ ಸರ್ಕಾರ ನಿಲ್ಲಿಸಿದೆ. ಮೂರು ವರ್ಷ ಆಯಿತು ಬಿ ಜೆ ಪಿ ಸರ್ಕಾರ ನಿಲ್ಲಿಸಿ, ಕೇಂದ್ರ ಸರ್ಕಾರ ಸ್ಕಾಲರ್ಶಿಪ್ಪನ್ನು ನಿಲ್ಲಿಸಿ. ಹಾಂ, ಹಾಂ ಹಾಂ ಸಬ್ಸಿಡಿಗಳನ್ನು ನಿಲ್ಲಿಸಿದ್ದಾರೆ ಎಲ್ಲ ಕಡೆ. ಏನೇನು ರೈತರಿಗೆ ಸಬ್ಸಿಡಿ ಕೊಡ್ತಾ ಇದ್ರು, ಬೇರೆ ಬೇರೆ ಕೃಷಿ ಉತ್ಪನ್ನಗಳ ಮೇಲೆ ಸಬ್ಸಿಡಿ ಇತ್ತು, ಗೊಬ್ಬರದ ಮೇಲೆ ಸಬ್ಸಿಡಿ ಇತ್ತು, ಎಲ್ಲವನ್ನು ಹಂತ ಹಂತ ಹಂತವಾಗಿ ನಿಲ್ಲಿಸ್ತಾ ಇದ್ದಾರೆ. ಯಾವುದನ್ನು ಮಾಡ್ತಾ ಇಲ್ಲ. ನೀವು ನೀವು ಅಂಕಿಅಂಶಗಳು ನೋಡಿದ್ರೆ ಸರ್ಕಾರದ ಅಂಕಿಅಂಶಗಳೇ ಅದನ್ನು ಹೇಳ್ತವೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಏನು ಮಾಡ್ತಿದ್ದಾರೆ, ಈ ದೇಶದಲ್ಲಿ ಬಡತನವನ್ನು ಅಧ್ಯಯನ ಮಾಡಲಿಕ್ಕೆ, ಹಿಂದುಳಿದಿರುವಿಕೆಯನ್ನು ಅಧ್ಯಯನ ಮಾಡಲಿಕ್ಕೆ, ಮಹಿಳೆಯರ ಸಮಸ್ಯೆ ಅಧ್ಯಯನ ಮಾಡಲಿಕ್ಕೆ, ಆದಿವಾಸಿಗಳು ಮತ್ತು ದಲಿತ ಸಮುದಾಯ ಇವರೆಲ್ಲರ ಸಮಸ್ಯೆ ಅಧ್ಯಯನ ಮಾಡಲಿಕ್ಕೆ ಅಧ್ಯಯನ ಸಂಸ್ಥೆಗಳಿದ್ದವು. ಸ್ಯಾಂಪಲ್ ಸರ್ವೆ ಆಫ್ ಇಂಡಿಯಾ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದಂಥ ಸ್ಯಾಂಪಲ್ ಸರ್ವೆ ಆಫ್ ಇಂಡಿಯಾನ ಎರಡು ಸಾವಿರದ ಹದಿನಾಲ್ಕರಿಂದ ನಿತ್ರಾಣಗೊಳಿಸಿದ್ದಾರೆ. ಇವತ್ತಲ್ಲಿ ಕಸ ಗುಡಿಸೋ ಅಟೆಂಡರ್ಗೂ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ ಅಲ್ಲಿ. ಆ ರೀತಿ ಮಾಡಿ ಇಡೀ ಅದು ಬಡವರು ಇಷ್ಟು ಜನ ಇದ್ದಾರೆ ಅಂತ ತೋರಿಸ್ಬೇಕಲ್ಲ. ಮೊನ್ನೆ ಪಾರ್ಲಿಮೆಂಟಲ್ಲಿ ಹೇಳ್ತಾ ಇದ್ರು ನಮ್ಮ ಹತ್ರ ಅಂಕಿಅಂಶ ಇಲ್ಲ ಅಂತ. ಸರ್ಕಾರ ಎಷ್ಟು ಬೇಜವಾಬ್ದಾರಿ ನಡೀತಾ ಇದೆ ಅಂದರೆ, ಭಾರತದಲ್ಲಿ ಬಡವರು ಎಷ್ಟಿದ್ದಾರೆ, ಹಿಂದುಳಿದವರು ಎಷ್ಟಿದ್ದಾರೆ, ಶೈಕ್ಷಣಿಕ ಗುಣಮಟ್ಟ ಎಷ್ಟಿದೆ, ಸಾಮಾಜಿಕ ಸ್ಥಾನಮಾನಗಳು ಏನು ಅಂತ ಆಪೋಸಿಷನ್ ಪಾರ್ಟಿಯವರು ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾರೆ, ನಮ್ಮ ಹತ್ರ ಅಂಕಿಅಂಶ ಇಲ್ಲ ಅಂತ. ಅಂಕಿಅಂಶ ಸಂಗ್ರಹ ಮಾಡಬೇಕಾಗಿರೋದು ಸರ್ಕಾರದ ಮೂಲಭೂತ ಕರ್ತವ್ಯ. ಅದು ಅಂಕಿಅಂಶ ಸಂಗ್ರಹ ಮಾಡೋ ಇಲಾಖೆನೇ ಮುಚ್ಚಿಬಿಟ್ರೆ, ಇಲ್ಲಪ್ಪ ಭಾರತದಲ್ಲಿ ಬಡತನ ಇಲ್ಲ, ಭಾರತದಲ್ಲಿ ಹಿಂದುಳಿದವರಿಲ್ಲ, ಭಾರತದಲ್ಲಿ ಜಾತೀಯತೆ ಇಲ್ಲ, ಭಾರತದಲ್ಲಿ ಅನಕ್ಷರತೆ ಇಲ್ಲ, ಈ ರೀತಿ ಸುಳ್ಳು ಹೇಳ್ಕೊಂಡು ತಿರುಗ್ಬೋದಲ್ಲ ಇವರು. ವಿಶ್ವಗುರುವಾಗಿ ವಿಶ್ವ ಜಗತ್ ಜಾಗತಿಕ ಮಟ್ಟದಲ್ಲಿ ಸುಳ್ಳು ಹೇಳ್ಕೊಂಡು ತಿರ್ಬೋದು. ಆ ಸುಳ್ಳು ಹೇಳಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಅವ್ರು ಮಾಡ್ತಿದ್ದಾರೆ. ಅದಂತಂದರೆ ಇಡೀ ಭಾರತದ ಒಕ್ಕೂಟ ಕಲ್ಪನೆ ಮೇಲೆ ಭಾರತ ನಿರ್ಮಾಣ ಆಗಿರೋದು. ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ರಚನೆ ಟೈಮಲ್ಲಿ ಭಾರತ ಇಡೀ ಸರ್ಕಾರ ಯಾವ ರೀತಿ ಇರಬೇಕು ಅಂತ ಆಲೋಚನೆ ಮಾಡಿದಾಗ ದೊಡ್ಡ ದೊಡ್ಡ ಪ್ರಕಾಂಡ ಪಂಡಿತರೆಲ್ಲ ಕೂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಭಾರತ ಒಕ್ಕೂಟ ಸರ್ಕಾರ ಆಗಿರಬೇಕು, ಎಲ್ಲವರ ರಾಜ್ಯವನ್ನು ಅವರವರು ನೋಡ್ಕೊಳ್ಳೋ ಹಾಗಿರಬೇಕು. ನೋಡಿ, ಶಿಕ್ಷಣ ರಾಜ್ಯ ಸರ್ಕಾರದ ಆದ್ಯತೆ ಮೇಲೆ ಬರುವಂಥದ್ದು, ಕೃಷಿ ರಾಜ್ಯ ಸರ್ಕಾರದ್ದು, ಯಾವುದು ನಮ್ಮ ಸ ಯಾವುದು ಸಹಕಾರ ಇಲಾಖೆ ರಾಜ್ಯ ಸರ್ಕಾರದ್ದು, ಈ ಎಲ್ಲವನ್ನು ಏನು ಮಾಡಿದ್ದಾರೆ, ಎಲ್ಲವನ್ನು ಇವತ್ತು ಕೇಂದ್ರ ಸರ್ಕಾರ ಹೈಜಾಕ್ ಮಾಡ್ತಾ ಇದೆ, ರಾಜ್ಯ ಸರ್ಕಾರಗಳು ನಿತ್ರಾಣ ಮಾಡ್ತಾ ಇದೆ. ಟ್ಯಾಕ್ಸ್ ಹಾಕಿ ಏನು ಮಾಡ್ತಾ ಇದ್ದಾರೆ ದೇಶಕ್ಕೆ? ಕರ್ನಾಟಕದಿಂದ ನಾವು ಒಂದು ರೂಪಾಯಿ ನೂರು ರೂಪಾಯಿ ಕೊಟ್ಟರೆ ನಮಗೆ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾರೆ ವಾಪಸ್ಸು. ಏನು ಮಾಡಬೇಕು ಕರ್ನಾಟಕ ಸರ್ಕಾರ? ಎಲ್ಲಿಂದ ಅಭಿವೃದ್ಧಿ ಹೆಂಗೆ ಮಾಡಬೇಕು ಕರ್ನಾಟಕದಲ್ಲಿ? ಅಷ್ಟು ಲೂಟಿಯನ್ನು ಈ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರಗಳ ಸ್ವಾಯತ್ತತೆಯನ್ನು ನಾಶ ಮಾಡಿ, ನೀವೆಲ್ಲ ಗೊತ್ತಿರ್ಬೋದು, ಇಡೀ ದೇಶಾದ್ಯಂತ ಕೋಆಪರೇಟಿವ್ ಸೊಸೈಟಿಗಳಿತ್ತು, ಕೋಆಪರೇಟಿವ್ ಬ್ಯಾಂಕ್ಗಳಿತ್ತು, ಅದೆಲ್ಲ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಾ ಇತ್ತು, ಇಂಡಿಪೆಂಡೆನ್ಸ್ ಇತ್ತು ಅದಕ್ಕೆ. ಈಗ ಅದನ್ನು ಅಮಿತ್ ಶಾ ನೇತೃತ್ವದಲ್ಲಿ ಒಂದು ಹೊಸ ಸಚಿವಾಲಯನ ಕೇಂದ್ರ ಸರ್ಕಾರದಲ್ಲಿ ಸಂವಿಧಾನಕ್ಕೆ ವಿರುದ್ಧವಾಗಿ ರಚನೆ ಮಾಡಿದ್ದಾರೆ.
ಯಾಕೆಂದ್ರೆ ಇಡೀ ಕೋಆಪರೇಟಿವ್ ಸೆಕ್ಟರ್ನ ನನ್ನ ತನ್ನ ಕೈಗೆ ತಗೋಬಿಟ್ರೆ ಇಡೀ ಸರ್ಕಾರಗಳ, ರಾಜ್ಯ ಸರ್ಕಾರಗಳನ್ನು ಸಂಪೂರ್ಣ ನಿಯಂತ್ರಣ ಮಾಡಿಬಿಡ್ಬೋದು, ಅವ್ರಿಗೇನು ಶಕ್ತಿನೇ ಇಲ್ದಂಗೆ ಮಾಡಿಬಿಡ್ಬೋದು ಅಂತೇಳಿ ಸಹಕಾರ ಇಲಾಖೆಯನ್ನು ಕೈ ಕೈವಶ ಮಾಡ್ಕೊಳ್ಳುವಂಥ ದುಷ್ಟತನಕ್ಕೆ ಈ ಸರ್ಕಾರ ಇಳಿದಿದೆ. ಸಾಂವಿಧಾನಿಕ ಸಂಸ್ಥೆಗಳನ್ನೇನೋ ಒಂದೊಂದಾಗಿ ನಾಶ ಮಾಡ್ತಿದ್ದಾರೆ. ನಿಮ್ಮಲ್ಲಿ ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ಲ, ಯು ಜಿ ಸಿಯಿಂದ ರಿಸರ್ಚ್ ಮಾಡಲಿಕ್ಕೆ ರಿಸರ್ಚ್ ಸ್ಕಾಲರ್ಗಳಿಗೆ ತಮಗೆ ಬೇಕಾದ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡು ರಿಸರ್ಚ್ ಮಾಡ್ತಾಯಿದ್ರು ಇದುವರೆಗೆ. ಈಗ ಯಾರು ಯಾರೂ ಮಾಡೋಂಗಿಲ್ಲ. ನಿಮ್ಮಲ್ಲೇ ಯಾರು ಇದ್ದರೆ ರಿಸರ್ಚ್ ಸ್ಕಾಲರ್ಗಳು ಕೇಳ್ಬೋದು, ನೀವು ಗೈಡ್ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ಅಧಿಕಾರ ನಿಮಗಿಲ್ಲ, ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ನಿಮಗಿಲ್ಲ. ಎಲ್ಲವನ್ನೂ ಯು ಜಿ ಸಿ ನಿರ್ದೇಶನ ಮಾಡ್ತಾ ಇದೆ. ಯು ಜಿ ಸಿ ಏನು ಮಾಡ್ತಾರೆ, ಯಾರು ಕಾರ್ಪೊರೇಟ್ ಸೆಕ್ಟರ್ ಇದ್ದಾರಲ್ಲ, ಬಂಡವಾಳಶಾಹಿಗಳಿದ್ದಾರೋ ಅವರಿಗೆ ಪೂರಕವಾಗುವಂಥ ವಿಚಾರನ ರಿಸರ್ಚ್ ಮಾಡಿ ಅಂತ ರಿಸರ್ಚ್ ಸ್ಕಾಲರ್ಗಳಿಗೆ ಸಬ್ಜೆಕ್ಟ್ ಕೊಡ್ತಾ ಇದ್ದಾರೆ. ಈ ದೇಶ ಎಲ್ಲಿ ಹೋಗ್ಬೇಕು? ರಾಮರಾಜ್ಯ ಅಂತ ಹೇಳ್ತಾರಲ್ಲ, ರಾಮರಾಜ್ಯದ ಕಲ್ಪನೆ ಏನು? ರಾಮರಾಜ್ಯ ಅಂತ ಅವ್ರು ಹೇಳೋ ಇದು ಅಥವಾ ಗಾಂಧೀಜಿ ಕಲ್ಪನೆ ಮಾಡಿದ್ದು, ಎಲ್ಲರೂ ಸಮಾನವಾಗಿರಬೇಕು, ನೆಮ್ಮದಿಯಾಗಿರಬೇಕು, ನೆಮ್ಮದಿಯಿಂದ ಬದುಕಬೇಕು ಅನ್ನೋದು ಅವ್ರು ಹೇಳಿದ ರಾಮರಾಜ್ಯ ಕಲ್ಪನೆ. ಇವ್ರು ಹೇಳ್ತಾ ಇರೋ ರಾಮರಾಜ್ಯದ ಕಲ್ಪನೆ ಸುಲಿಗೆ ರಾಜ್ಯ ಇದು, ಲೂಟಿ ರಾಜ್ಯ ಇದು, ತುಳಿತದ ರಾಜ್ಯ, ದೌರ್ಜನ್ಯದ ರಾಮರಾಜ್ಯದ ಕಲ್ಪನೆಯನ್ನು ಇವ್ರು ಹೇಳ್ತಾ ಇದ್ದಾರೆ. ಅನೇಕ ಸಂಸ್ಥೆಗಳನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಮುದಾಯ ಸಮುದಾಯಗಳ ನಡುವೆ ಜಗಳವನ್ನು ತಂದಿಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಮರ ಮೇಲೆ ತಂದಿಟ್ರು, ಹಿಂದೂಗಳಲ್ಲಿರೋ ಜಾತಿಗಳಲ್ಲಿ ತಂದಿಟ್ರು, ನಮ್ಮ ದಲಿತರ ನಡುವೆ ಜಗಳ ತಂದಿಟ್ರು, ಒಬ್ಬರೊಬ್ಬರ ಮೇಲೆ ಎತ್ತ ಎತ್ಕಟ್ಟಿದ್ರು. ಹೀಗೆ ಮಾಡಿ ಇಡೀ ದೇಶದ ಮನೆ ಮನೆಗೆ ಮನಸ್ಸು ಮನಸ್ಸಿಗೆ ಬೆಂಕಿ ಹಚ್ಚುವ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಈ ತೆರಿಗೆ ಭಯೋತ್ಪಾದನೆ, ತೆರಿಗೆ ಭಯೋತ್ಪಾದನೆ ಅಂತಂದರೆ ಎಷ್ಟರ ಮಟ್ಟಿಗೆ ಅಂದರೆ ದೊಡ್ಡದಾಗಿ ಇವರು ಭಯೋತ್ಪಾದಕರ ಬಗ್ಗೆ ಅವರಿವ್ರ ಬಗ್ಗೆ ಮಾತಾಡ್ತಾರೆ. ತೆರಿಗೆ ಭಯೋತ್ಪಾದನೆ ಮೂಲಕ ಭಾರತದ ಪ್ರತಿಯೊಬ್ಬ ಪ್ರಜೆನ ಸುಲಿಗೆ ಮಾಡ್ತಿದ್ದಾರೆ, ಅವನನ್ನು ಜೀವ ಹಿಂಡ್ತಾ ಇದ್ದಾರೆ ಇವರು. ಅಷ್ಟು ತೆರಿಗೆಯನ್ನು ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಅಧಿಕಾರದಲ್ಲಿ ಇದ್ದುಕೊಂಡು ಎಲೆಕ್ಟ್ರಾಲ್ ಬಾಂಡ್ ಅಂತ ಒಂದು ಸ್ಕೀಮನ್ನು ತಂದರು. ಎಲ್ಲವನ್ನೂ ಮೀರಿ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಎಲೆಕ್ಟ್ರಾಲ್ ಬಾಂಡ್ ಮಾಡ್ಲಿಕ್ಕೆ ಸಂವಿಧಾನ ಅವಕಾಶ ಇಲ್ಲ. ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟು ಆರ್ಡರ್ ಕೊಟ್ಟಿದೆ, ಇದು ಅನ್ಕಾನ್ಸ್ಟಿಟ್ಯೂಷನಲ್. ಎಸ್ ಬಿ ಐನಂಥ ರಾಷ್ಟ್ರೀಕೃತ ಬ್ಯಾಂಕನ್ನ ಇದರಲ್ಲಿ ಅದನ್ನು ಮಾಡಿಟ್ಟು ಇವರು ಎಷ್ಟು ಸಾವಿರ ಕೋಟಿ ರೂಪಾಯಿಗಳನ್ನು ದಂಧೆ ಮಾಡಿದ್ದಾರೆ ಇವರು. ನೀನು ಚಂದ ಕೊಡು, ನಾನು ನಿನಗೆ ದಂಧೆ ಕೊಡ್ತೀನಿ. ನೀನೇನಾದ್ರು ಮಾಡಿದೀಯಾ, ನೀನು ಹತ್ತು ಸಾವಿರ ಕೋಟಿ ಲೂಟಿ ಹೊಡೆದ್ಬಿಟ್ಟಿದೀಯಾ, ಹತ್ತು ಸಾವಿರ ಕೋಟಿ ನಮಗೊಂದು ಐದು ಸಾವಿರ ಕೋಟಿ ಕೊಡು, ನಿನಗೆ ಬಿಡ್ತೀವಿ ನಾವು, ಇಲ್ಲಾಂದರೆ ನೀನು ಒಳಗಾಗ್ತೀವಿ. ಎಷ್ಟು ಜನ ಇವತ್ತು ಜೈಲಲ್ಲಿದ್ದಾರೆ, ಎಷ್ಟು ಜನ ಇವತ್ತು ಕೊಳೀತಾ ಇದ್ದಾರೆ. ಎಲ್ಲರೂ ಬಿ ಜೆ ಪಿ ಸರ್ಕಾರಕ್ಕೆ ಯಾರ್ಯಾರು ತಿರಸ್ಕಾರ ಮಾಡಿದ್ರು ಚಂದ ಕೊಡಲಿಕ್ಕೆ, ಇದನ್ನು ಎಲೆಕ್ಟ್ರಲ್ ಬಾಂಡ್ ಪರ್ಚೇಸ್ ಮಾಡಲಿಕ್ಕೆ ಯಾರ್ಯಾರು, ನೀವು ನೋಡಿ ಆ ಲಿಸ್ಟ್ ನೋಡಿ. ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟ ಮೇಲೆ ಒಂದು ರಾಷ್ಟ್ರೀಕೃತ ಬ್ಯಾಂಕು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ, ನಮಗೆ ಡೀಟೇಲ್ಸ್ ಕೊಡ್ರಿ ಅಂತ. ಅವರು ಆರು ತಿಂಗಳು ಟೈಮ್ ಕೇಳ್ತಾರೆ, ನಾಲ್ಕು ತಿಂಗಳು ಟೈಮ್ ಕೇಳಿದ್ರು ಅವರು, ಯಾಕಂದರೆ ಎಲೆಕ್ಷನ್ ಮುಗಿದೋಗ್ಲಿ ಅಂತ.
ಯಾವಾಗ ಸುಪ್ರೀಂ ಕೋರ್ಟ್ ಜಾಡಿಸ್ತೋ ನಿನಗೆ ನಾಲ್ಕು ದಿವಸ ಮಾತ್ರ ಟೈಮ್ ಕೊಡೋದು, ಕೊಡದೇ ಇದ್ರೆ ನಿನ್ನ ಮೇಲೆ ಆಕ್ಷನ್ ತಗೋತೀವಿ ಅಂತ ಎಲ್ಲ ಪಟಪಟ ಅಂತ ಅಂದ್ಕೊಟ್ರು. ಅಲ್ಲಿಷ್ಟು ನೋಡಿ, ಹಿಂದಿನ ದಿವಸ ಇಡಿ ರೈಡ್ ಆಗಿರುತ್ತೆ ಯಾವುದೋ ಒಂದು ಸಂಸ್ಥೆ ಮೇಲೆ. ಎರಡು ದಿವಸ ಆದಮೇಲೆ ಅವನು ಒಂದು ಐವತ್ತು ಕೋಟಿನೋ ನೂರು ಕೋಟಿನೋ ಬಿ ಜೆ ಪಿಗೆ ಬಾ ಎಲೆಕ್ಟ್ರಲ್ ಬಾಂಡ್ ಕೊಡ್ತಾನೆ. ಮೂರನೇ ದಿವಸ ಅವ್ನು ಬಿಡುಗಡೆ ಆಗ್ತಾನೆ ಅವನು. ನೀವು ಅದರಲ್ಲಿ more than sixty seventy percent ಎಲ್ಲ ಇದೇ ಥರದ್ದು ಇದ್ದಾವೆ. ಹಾಗಾಗಿ ಅತ್ಯಂತ ಕಡುಭ್ರಷ್ಟ ಸರ್ಕಾರ ಯಾವ್ದಾದ್ರು ಇದ್ದರೆ ಅದು ಬಿ ಜೆ ಪಿ ಸರ್ಕಾರ. ಒಂದು ಮಾತನ್ನು ಹೇಳಿ ನಾನು ನಿಮಗೆ ನಾನು ಮಾತು ಮುಗಿಸ್ತೀನಿ. ಏನಪ್ಪ ಅಂತಂದರೆ, ಬಿ ಜೆ ಪಿ ಸರ್ಕಾರದ ಉದ್ದೇಶ ಏನು, ನಿಮ್ಮ ಕಾರ್ಯಸೂಚಿ ಏನು ಅಂತ ಒಬ್ಬ ಪತ್ರಕರ್ತ ನಿತಿನ್ ಗಡ್ಕರಿ ಅಂತಕ್ಕಂಥ ಭಾರತ ಸರ್ಕಾರದ ಸಾರಿಗೆ ಸಚಿವರವರು ನಿತಿನ್ ಗಡ್ಕರಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ನಿಮ್ಮ ಸರ್ಕಾರದ ಕಾರ್ಯಸೂಚಿ ಏನು ಅಂತ. ನಿತಿನ್ ಗಡ್ಕರಿ ಏನು ಹೇಳ್ತಾರೆ ಅಂದರೆ, ಇತ್ತೀಚೆಗೆ ಬಂದಿದೆ ಇದು, ನೀವು ನೋಡ್ಬೋದು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ವಿಡಿಯೋ ಓಪನ್ ಆಗಿ ಓಡಾಡ್ತಾ ಇದೆ ಅದು. ನಿತಿನ್ ಗಡ್ಕರಿ ಹೇಳ್ತಾರೆ, ನಮ್ಮ ಕಾರ್ಯಸೂಚಿ ಏನಿಲ್ಲ, ನಮ್ಮ ಸರ್ಕಾರಕ್ಕೆ ನಮ್ಮದೇ ಆದಂಥ ಕಾರ್ಯಸೂಚಿ ಇಲ್ಲ, ನಮಗೆ ಕಾರ್ಯಸೂಚಿ ಕೊಡೋದು R S S, R S S ಕಾರ್ಯಸೂಚಿನ ನಮಗೆ ಕೊಡುತ್ತೆ, ನಾವು ಅದನ್ನು ಜಾರಿಗೆ ತರ್ತೀವಿ. ನಿಜ ಹೇಳಿದಾನೆ ಪಾಪ ಅವನು. ಆದರೆ ಈ ಆರ್ ಎಸ್ ಎಸ್ ಕಾರ್ಯಸೂಚಿ ಏನು? ಆರ್ ಎಸ್ ಎಸ್ ಎನ್ ಕಾರ್ಯಸೂಚಿ ಏನಪ್ಪ? ಆರ್ ಎಸ್ ಎಸ್ ಅನ್ನ ಧ್ಯೇಯವಾಕ್ಯ ಇರೋದನ್ನೇ ಭಾರತದಲ್ಲಿ ಚಾತುರ್ವರ್ಣದ ಆಧಾರದ ಮೇಲಿನ ತಾರತಮ್ಯ ಪದ್ಧತಿಯನ್ನು ಮರುಸ್ಥಾಪನೆ ಮಾಡೋದು, ಮೇಲು ಕೀಳನ್ನು ಮರುಸ್ಥಾಪನೆ ಮಾಡೋದು, ಜಾತಿ ಜಾತಿಯ ಅಂತಸ್ತನ್ನು ಹೆಚ್ಚು ಮಾಡುವಂಥದ್ದು, ಬಡವರನ್ನ ದುರ್ಬಲ ವರ್ಗದವ್ರನ್ನ ಬಡವರಾಗೇ ಇರೋದು, ಅವರಿಗೆ ವಿದ್ಯೆ ನಿರಾಕರಣೆ ಮಾಡೋದು, ಅಧಿಕಾರ ನಿರಾಕರಣೆ ಮಾಡೋದು, ಆಸ್ತಿ ನಿರಾಕರಣೆ ಮಾಡೋದು, ಅಸಮಾನತೆಯನ್ನು ಹೆಚ್ಚು ಮಾಡೋದು, ಇದು ಆರ್ ಎಸ್ ಎಸ್ನವರ ಘೋಷಿತ ಗುರಿ. ಅದು ಗೋಲ್ವಾಲ್ಕರ್ ಇದನ್ನು ಹೇಳಿದ್ದಾರೆ ಪಂಜಾಬ್ ಥಾಟ್ಸ್ ಅನ್ನೋ ಪುಸ್ತಕದಲ್ಲಿ. ಅವರು ಈ ಥರ ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಒಬ್ಬ ಮಂತ್ರಿ, ಕ್ಯಾಬಿನೆಟ್ ಸಚಿವ, ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಸಚಿವ, ನಮ್ಮ ಸರ್ಕಾರದ ಕಾರ್ಯಸೂಚಿ ಏನಿಲ್ಲ, ಆರ್ ಎಸ್ ಎಸ್ ಕಾರ್ಯಸೂಚಿಯನ್ನು ನಾವು ಜಾರಿಗೆ ತರ್ತೀವಿ ಅಂತಂದರೆ ಇದೊಂದು ರಾಜಕೀಯ ಪಕ್ಷ ಅಂತ ನಾವು ಒಪ್ಪಕ್ಕಾಗತ್ತೆ ಇದನ್ನು? ಭಾರತವನ್ನು ಒಡೆದು ಛಿದ್ರ ಮಾಡಿ ಮತ್ತೆ ಶಿಲಾಯುಗಕ್ಕೆ ತಗೊಂಡೋಗುವಂಥ ಪ್ರಯತ್ನವನ್ನು ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಹಾಗಾಗೇನೆ ನಾವೆಲ್ಲರೂ ಬದುಕಬೇಕು, ನೆಮ್ಮದಿಯಿಂದ ಇರಬೇಕು. ಈ ದೇಶ ಎಲ್ರಿಗೂ ಸೇರಿದ್ದಿದ್ದು, ಎಲ್ಲರಿಗೂ, ಎಲ್ಲ ಜಾತಿ ವರ್ಗ ಧರ್ಮ ಎಲ್ಲರಿಗೂ ಸಮಾನವಾದ ಅವಕಾಶ ಇಲ್ಲಿದೆ. ನಾವೆಲ್ಲ ಅಣ್ಣ ತಮ್ಮದರಿಂದ ನೆಮ್ಮದಿಯಾಗಿ ಬಾಳಬೇಕು ಅಂತಂದರೆ ಬಿ ಜೆ ಪಿನೇ ಈ ಚುನಾವಣೆಯಲ್ಲಿ ನಾವು ಸೋಲಿಸ್ಬೇಕಾಗಿದೆ. ಬಿ ಜೆ ಪಿನೇ ಈ ಚುನಾವಣೆ ಸೋಲಿಸ್ಬೇಕು. ದಲಿತ ಸಂಘರ್ಷ ಕಾಟಾಚಾರಕ್ಕೆ ಒಂದು ಎಲೆಕ್ಷನ್ ಬಂದಿದೆ, ಈ ಕಾಂಗ್ರೆಸ್ ಗೆಲ್ಸೋಣ ಬಿ ಜೆ ಪಿ ಸೋಲ್ಸೋಣ ಅಂತ ಹೊರಟಿಲ್ಲ. ಈ ದೇಶ ಉಳಿಸುವಂಥ ದೊಡ್ಡ ಜವಾಬ್ದಾರಿ ನಮ್ಮ ತಲೆ ಮೇಲಿದೆ. ಈ ದೇಶದ ಸಾರ್ವಭೌಮತೆಯನ್ನು ಉಳಿಸ್ಬೇಕು. ದೇಶ ಇಷ್ಟೆಲ್ಲ ಬಾಯಿ ಬಡಿತಾರಲ್ಲ, ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ, ಸಂವಿಧಾನ ರಚನೆ ಆಗೋಕ್ಕೆ ಮುಂಚೆ ಈ ದೇಶದಲ್ಲಿ ಏನಿತ್ತು? ಈ ದೇಶದಲ್ಲಿ ಸಾವಿರಾರು ಜ ರಾಷ್ಟ್ರಗಳಿದ್ದು ದೇಶದಲ್ಲಿ, ಸಾವಿರಾರು ಜನ ರಾಜರುಗಳಿದ್ರು ಇದ್ದಾರೆ. ಯಾರ ಮೇಲಾದ್ರೂ ಈಗ ಇವರ ಇವರು ಇವನ್ನ ಯಾರು ನಮ್ಮ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಏನು ಚಾರ್ಜ್ ಮೇಲೆ ಅರೆಸ್ಟ್ ಮಾಡಿದ್ದಾರೆ? ಏನಾದ್ರು ಸಿಕ್ಕಿದೆಯಾ ಅವ್ರ ಮನೇಲಿ? ಹಾಂ,
ಅವ್ರು ಕೇಳ್ತಾ ಇರೋದು ಎಲೆಕ್ಟ್ ಆಗಿ ಹೋಗಿದ್ದಾರೆ.
ಗಳಲ್ಲಿ ಮಾತಾಡಕ್ ಹೋದ್ರೆ ಮಾತಾಡಕ್ಕೆ ಬಾಯಿ ಬಿಡ್ದಂಗೆ ಅಟ್ಯಾಕ್ ಮಾಡ್ತಕ್ಕಂಥದ್ದು, ದೌರ್ಜನ್ಯದಿಂದ ಕೂಗಾಡ್ತಕ್ಕಂಥದ್ದು, ಅದು ಪಾರ್ಲಿಮೆಂಟಲ್ಲಿ ಆಗ್ಬೋದು ಅಥವಾ ವಿಧಾನಸಭೆ, ನಮ್ಮ ಕರ್ನಾಟಕ ವಿಧಾನಸಭೆಯಲ್ಲಿ ಆಗ್ಬೋದು.
ಈಗ ನೋಡಿ, ಯಾರ್ಯಾರು ಬಿ ಜೆ ಪಿಗೆ ಹೋಗಿದಾರಲ್ಲ, ಅಜಿತ್ ಪವಾರಿಂದ ಹಿಡಿದು ಅಜಿತ್ ಪವಾರಿಂದ ಹಿಡಿದು ಯಾರ್ಯಾರು ಬಿ ಜೆ ಪಿಗೆ ಹೋಗಿದ್ದಾರೆ, ಯಾಕೆ ಹೋದ್ರು ಅವ್ರು ಬಿ ಜೆ ಪಿಗೆ?
ಹೆಂಗೆ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ.
ಈಗ ಇವನು ಅಸ್ಸಾಂನ ಮುಖ್ಯಮಂತ್ರಿ ಹೇಮಂತ್ ಬಿಶ್ವಾ ಶರ್ಮಾ ಕಾಂಗ್ರೆಸ್ನಲ್ಲಿದ್ದ ಹಿಂದೆ. ಅವನ ಮೇಲೆ ಎಂಟು ಸಾವಿರ ಕೋಟಿ ರೂಪಾಯಿನ ಇಡೀ ರೈಡ್ ಆಯಿತು, ಸಿಕ್ಕಾಕೊಂಡ ಅವನು. ಕೋಟಿ ಕೋಟಿ ಗಟ್ಟಲೆ ಮನೇಲಿ ಲಾಟಾಗಿ ಗುಡ್ಡೆ ಹಾಕಿ ದುಡ್ಡು ಸಿಕ್ತ ಅವನಿಗೆ. ಅವನ ಮೇಲೆ ಇಡೀ ಕೇಸ್ ಆಯಿತು. ಮೂರೇ ತಿಂಗಳಲ್ಲಿ ಅವನು ಬಿ ಜೆ ಪಿ ಸೇರ್ಕೊಂಡ. ಈಗ ಅವನು ಅಸ್ಸಾಂನ ಮುಖ್ಯಮಂತ್ರಿ, ಅವನ ಮೇಲೆ ಕೇಸು ಇಲ್ಲ, ಏನೂ ಇಲ್ಲ. ಕೇಜ್ರಿವಾಲ್ ಮನೇಲಿ ಒಂದು ನಯ ಪೈಸನೂ ಸಿಕ್ಕಿಲ್ಲ, ಅಕ್ರಮದ್ದು ಏನೂ ಸಿಕ್ಕಿಲ್ಲ. ಆದರೆ ಕೇಜ್ರಿವಾಲ್ ತಗೊಂಡೋಗಿ ಜೈಲಿಗೆ ಹಾಕಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹಗರಣಗಳಿತ್ತು ಪ್ರತಿ ತಾಲೂಕಲ್ಲಿ, not only Chikkaballapur. ಅವಾಗ ಕೂಡ ನಾವು ಇಡೀ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕೂಡ ಸುಮಾರು ಒಂದು ವಾರಗಟ್ಟಲೆ ಧರಣಿ ಮಾಡಿದ್ವು. ಆಗ ಎಲ್ಲ ಕರೆದು ಅದೆಲ್ಲ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತು ಮಿನಿಸ್ಟರ್ ಸಾಹೇಬರು ಕೂಡ ಬಂದಿದ್ದು, ಆವತ್ತಿನ ಮಿನಿಸ್ಟರ್ ಕೂಡ ಬಂದು ನಾನೇ ತನಿಖೆ ಮಾಡ್ತೀನಿ, ಯಾರ್ಯಾರು ತಪ್ಪು ಮಾಡಿದ್ರೆ ಅವ್ರಿಗೆಲ್ಲ ಕೂಡ ಇಲ್ಲಿಂದ ವರ್ಗಾವಣೆ ಮಾಡ್ತೀನಿ, ಇಲ್ಲ ಸಸ್ಪೆಂಡ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಬಟ್ ಏನೂ ಮಾಡಲಿಲ್ಲ.
ಅದಕ್ಕೆ ಹೇಳ್ತಿದ್ರೆ ಈಗ ಕಾಂಗ್ರೆಸ್ ಪರ.